Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಶನಿವಾರ ನಮಗೆ ಶನಿ ತ್ರಯೋದಶಿ. ತ್ರಯೋದಶಿ ಅಂದಾಗ ಶನಿವಾರ ಬಂದಿದೆ, ಅದನ್ನು ಶನಿ ತ್ರಯೋದಶಿ ಅಂತ ಹೇಳ್ತೀವಿ. ಈ ದಿನ ಶನಿ ಸ್ವಾಮಿನೂ ಹುಟ್ಟಿರುವಂಥ ಒಂದು ಅದ್ಭುತವಾದ ದಿನ ಹಾಗೂ ಛಾಯಾಪುತ್ರ ಅಂತ ಹೇಳ್ತೀವಿ. ಭಗವಾನನಿಗೆ ಎಲ್ಲವನ್ನೂ ಒಂದು ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ನಮ್ಮ ಲೈಫನ್ನು ನಾವು ಲೀಡ್ ಮಾಡಬೇಕು ಅಂದರೆ ನಮಗೆ ಆ ಸೂಚನೆ ಕೊಡುವಂಥದ್ದು ಶನಿದೇವರು. ಅದಕ್ಕೋಸ್ಕರ ನಾವು ಬರುವಂಥ ಸುಖ ಜಾಸ್ತಿ ಬಂದಿದೆ ಅಂತ ಹೇಳಿದ್ರು ಕೂಡ ಮನುಷ್ಯನಿಗೆ ಎಲ್ಲವನ್ನು ನಾವು ಒಂದು ಕ್ಷಣಕ್ಕೆ ಮರೆತು ಬಿಡ್ತೀವಿ, ನಾವೇ ಎಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಮತ್ತೆ ಆ ಸಮಸ್ಯೆ ಅನ್ನೋದು, ಆ ಕಷ್ಟ ಅನ್ನೋದು ಆ ಸಮಯಕ್ಕೆ ನಾವು ಏನು ಮಾಡಿರ್ತೀವಿ ನೋಡಿ, ಅದಕ್ಕೆ ತಕ್ಕನಾದಂಥ ಒಂದು ಪನಿಷ್ಮೆಂಟು ಅಂತಲೇ ಅಂದ್ಕೊಳ್ಬಹುದು. ಆ ಥರ ಕೊಡುವಂಥದ್ದು ಕೂಡ ಶನಿ ಸ್ವಾಮಿ. ಈ ರೀತಿ ಇರಬೇಕಾದ್ರೆ ಈ ದಿನ ನಮಗೆ ಬರೀ ಶನಿದೇವರು ಕಷ್ಟ ಕೊಡೋದಕ್ಕೆ, ನಮ್ಮ ಒಂದು ಗ್ರಹಚಾರ ಚೆನ್ನಾಗಿಲ್ಲ ಈ ಥರ ನಾವು ಅಂದ್ಕೊಳ್ತೀವಿ, ನಮ್ಮ ಮೈಂಡಲ್ಲಿ ಆ ಥರ ಬಂದು ಕುತ್ಕೊಂಡು ಬಿಡುತ್ತೆ. ಆದರೆ ಯಾವುದೇ ರೀತಿಯಾದಂಥ ನಮಗೆ ಕಷ್ಟಕ್ಕೆ ನಾವು ಏನು ಮಾಡಿರ್ತೀವೋ ಅದಕ್ಕೆ ತಕ್ಕನಾದಂಥ ಒಂದು ಫಲವನ್ನು ಕೊಡುವಂಥದ್ದು ಅಂದರೆ ಅದು ಶನಿದೇವರು ಸ್ನೇಹಿತರೆ. ಶನಿಯ ಅನುಗ್ರಹ ಅನ್ನೋದು ಸಿಕ್ಕಿದ್ರೆ ಎಲ್ಲಿಲ್ಲದ ಸುಖ, ಸಂತೋಷ, ವೈಭೋಗ ಎಲ್ಲವೂ ಸಿಗುತ್ತೆ. ಇದನ್ನು ಕೂಡ ನೀವು ನೆನಪಲ್ಲಿಟ್ಕೊಳ್ಳಿ. ನಮಗೆ ಕಷ್ಟ ಬರ್ತಾಯಿದೆ ಅಂದರೆ ಅದಕ್ಕೆ ನಾವು ಏನು ಮಾಡಿರ್ತೀವೋ ಆ ಕರ್ಮ ಫಲ ಅನ್ನೋದು ನಮಗೆ ಸಿಗುವಂಥದ್ದು. ಶನಿವಾರ ತಪ್ಪದೆ ನೀವು, ಅದು ಶನಿ ತ್ರಯೋದಶಿ ಬಂದಿರೋದ್ರಿಂದ ಮನೆಗೆ ವುಡನ್ ವಸ್ತುಗಳನ್ನು ತಗೊಂಡು ಬರೋದಕ್ಕೆ ಹೋಗಬೇಡಿ. ಎಳ್ಳು, ಸಾಸಿವೆ, ಕಪ್ಪು ಮೆಣಸು ಇದನ್ನು ಕೂಡ ಮನೆಗೆ ಈ ದಿನಗಳಲ್ಲಿ ತಗೊಂಡು ಬರೋದಕ್ಕೆ ಹೋಗಬೇಡಿ. ಎಣ್ಣೆ ಪದಾರ್ಥಗಳು, ಎಣ್ಣೆಗಳನ್ನು ಮನೆಗೆ ತಗೊಂಡು ಬರಬಾರ್ದು. ದೀಪದ ಎಣ್ಣೆ ಆಗಿರಬಹುದು, ಅಡುಗೆ ಎಣ್ಣೆ ಆಗಿರಬಹುದು, ಯಾವುದೇ ಆಗಿರಬಹುದು, ತಗೊಂಡು ಬರಬೇಡಿ. ಜಾಸ್ತಿ ನಮಗೆ ಒಂದು ಜನ್ಮದಲ್ಲೇ ಒಂದು ದೋಷಗಳಿದೆ ಅಥವಾ ಶನಿ ದೋಷಗಳಿದೆ ಅಂತ ಭಯಪಡುವಂಥವರು ಮುಖ್ಯವಾಗಿ ಶನಿವಾರದ ದಿನ ಕೂಡ ಆಂಜನೇಯ ಸ್ವಾಮಿಗೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚೋದ್ರಿಂದ, ಯಾಕಂದರೆ ಆಂಜನೇಯ ಸ್ವಾಮಿಯ ಭಕ್ತಾದಿಗಳು ಯಾರಿರ್ತಾರೋ ಅವರ ತಂಟೆಗೂ ಕೂಡ ಶನಿದೇವರು ಹೋಗುವುದಿಲ್ಲ. ಅದು ಕೂಡ ಒಂದು ಕತೆ ಅನ್ನೋದು ಇದೆ. ಆ ಥರ ನಾವುಗಳು ತುಂಬಾ ಈ ದೋಷಗಳಿಂದ ಒದ್ದಾಡುವಂಥವರು. ಶನಿ ದೋಷಗಳಿಂದ ಈಸಿಯಾಗಿ ನಾವು ಬರಬೇಕು ಅಂದರೆ ಆಂಜನೇಯ ಸ್ವಾಮಿಯ ದೀಪಾರಾಧನೆ, ಆಂಜನೇಯ ಸ್ವಾಮಿಯ ಒಂದು ಮಂತ್ರಗಳನ್ನು ಪಠಣೆ ಮಾಡುವಂಥದ್ದು ನಮಗೆ ಅದರಿಂದ ಮುಕ್ತಿ ಸಿಗುತ್ತೆ. ಶನಿ ತ್ರಯೋದಶಿಯ ದಿನ ಮುಖ್ಯವಾಗಿ ಸ್ನಾನದ ನೀರಿಗೆ ನೀವು ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳಿ. ಹಾಗೂ ಶಂಖಪುಷ್ಪ, ಈ ಹೂವು ಅಂದರೂ ಕೂಡ ಶನಿದೇವರಿಗೆ ಪ್ರೀತಿಕರ. ಇದನ್ನು ಹಾಕಿಬಿಟ್ಟು ನೀವು ಸ್ನಾನವನ್ನು ಮಾಡಿ. ಅಥವಾ ನಿಮಗೆ ಶಂಖಪುಷ್ಪ ಸಿಗಲಿಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಬರೀ ಎಳ್ಳನ್ನು ಹಾಕಿಬಿಟ್ಟಿದ್ದೆ ಸ್ನಾನವನ್ನು ಮಾಡೋದ್ರಿಂದ ಎಷ್ಟೇ ದೋಷಗಳಿದ್ದರೂ ಕೂಡ ಆ ದೋಷಗಳಿಂದ ನಾವು ಒಂದು ರಿಲೀಸ್ ಆಗ್ಬೋದು, ವಿಮುಕ್ತಿ ಸಿಗುತ್ತೆ ಅಂತ ಹೇಳ್ತೀನಿ. ಈ ದಿನಗಳಲ್ಲಿ ಕೆಲವೊಂದು ಪರಿಹಾರಗಳು ಅನ್ನೋದು ಬಹಳ ಚೆನ್ನಾಗಿರುತ್ತೆ. ನಮಗೆ ಒಂದು ಗ್ರಹಣ ಹಿಡಿದಾಗ ಅಥವಾ ಏನೋ ಕಷ್ಟ ಪರಿಸ್ಥಿತಿಗಳು ಜಾಸ್ತಿ ಇದ್ದಾಗ ಮಾಡಿಕೊಳ್ಳುವಂಥ ವಿಶೇಷವಾದ ಒಂದು ಎಲೆಯ ಪರಿಹಾರ. ಈ ಎಲೆ ಅನ್ನೋದು ಯಾವಾಗಲೂ ಪ್ರಕೃತಿಯಲ್ಲಿ ಒಂದು ಅದ್ಭುತಗಳನ್ನು ಸೃಷ್ಟಿ ಮಾಡುವಂಥದ್ದು ಎಕ್ಕದ ಎಲೆ ಸ್ನೇಹಿತರೆ. ಎಕ್ಕದ ಎಲೆ ಅನ್ನೋದು ಸಾಧಾರಣವಾಗಿ ನಾವು ಅಷ್ಟೊಂದು ಕನ್ಸಿಡರ್ ಮಾಡೋದಕ್ಕೆ ಹೋಗೋದಿಲ್ಲ ತುಂಬ ಜನ. ಆದರೆ ಅದರ ಶಕ್ತಿ ತುಂಬಾ ಇರುತ್ತೆ. ಒಳ್ಳೆಯದ್ದು ಕೆಟ್ಟದ್ದು ನಮ್ಮ ಮನೆ ಒಳಗಡೆ ಬರಬೇಕು ಅಂದರೆ ಅದು ಹೊಸ್ತಿಲಿನಿಂದ ಮಾತ್ರ ಸಾಧ್ಯ. ಲಕ್ಷ್ಮೀದೇವಿ ಕೂಡ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೆ ಹೊಸ್ತಿಲಿನಿಂದನೇ ಬರಬೇಕಾಗುತ್ತೆ. ಮೊದಲು ಕಷ್ಟಗಳನ್ನು ನಾವು ಹೋಗ್ಲಾಡಿಸ್ಕೊಂಡಾಗ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ಮನೆಯಲ್ಲಿ ಕಷ್ಟ, ದರಿದ್ರ, ಜಗಳ, ಯಾವಾಗಲೂ ಕಿರಿಕಿರಿ, ಹೆಣ್ಮಕ್ಳು ಆಗಿರಬಹುದು ಅಥವಾ ಗಂಡ್ಮಕ್ಳೇ ಆಗಿರಬಹುದು, ಏನಕ್ಕೋ ಒಂದು ಜಗಳ ಮಾಡ್ತಾ ಇರ್ತೀರ, ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಆ ಮನೆಗೆ ಮಹಾಲಕ್ಷ್ಮಿ ಬರೋದಿಲ್ಲ. ಇದನ್ನು ನಾವು ಮಾಡಿಕೊಳ್ಳುವಂಥ ಪರಿಹಾರ ಈ ರೀತಿ ಇದೆ. ಶನಿವಾರ ಸಂಜೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮೊದಲೇ ನೀವು ಎಲೆಯನ್ನು ತಂದಿಟ್ಕೊಳ್ಳಿ. ನಮಗೆ ಎರಡು ರೀತಿಯಲ್ಲಿ ಸಿಗುತ್ತೆ ಸ್ನೇಹಿತರೆ ಎಕ್ಕದ ಎಲೆಗಳು. ಬಿಳಿ ಎಕ್ಕದ ಎಲೆ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಈ ಬಿಳಿ ಎಕ್ಕ ಅನ್ನೋದು ಕೂಡ ನಾವು ಮುಖ್ಯವಾಗಿ ಶಿವಸ್ವಾಮಿಗೂ ಕೂಡ ಇಷ್ಟ, ಗಣಪತಿ ಸ್ವಾಮಿಗೂ ಕೂಡ ನಾವು ಪೂಜೆಯನ್ನು ಮಾಡುವಂಥದ್ದು. ಸೂರ್ಯ ಭಗವಾನನಿಗೆ ಪ್ರತ್ಯಕ್ಷ ದೇವ ಅಂತ ಹೇಳ್ತೀವಲ್ವ, ಸ್ವಾಮಿಗೂ ಕೂಡ ನಾವು ಪೂಜೆ ಮಾಡಬೇಕಾದ್ರೆ ಈ ಎಲೆಯನ್ನು ತಗೊಂಡು ಪೂಜೆಯನ್ನು ಮಾಡ್ತೀವಿ. ರಥಸಪ್ತಮಿಯ ದಿನ ಅಷ್ಟೊಂದು ವಿಶೇಷತೆ ಇರುತ್ತೆ. ಈ ಎಲೆಗಳ ಇಂದ ನಾವು ಎಷ್ಟೆಲ್ಲ ಉಪಯೋಗ ಪಡಿಸ್ಕೊಳ್ಬಹುದು ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಇನ್ನು ಮುಖ್ಯವಾಗಿ ನೀವು ನಿಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೇ ಈ ದಿನ ಚೆನ್ನಾಗಿರುವಂಥ ಎಲೆಯನ್ನು ತಗೊಂಡು ಬರಬೇಕಾದ್ರೆ ನಮಸ್ಕಾರ ಮಾಡಿ ಕೇಳಿಕೊಂಡು ಪ್ರಕೃತಿ ದೇವಿಗೆ ನಾನು ಈ ಪರಿಹಾರಕ್ಕಾಗಿ, ಈ ಸಮಸ್ಯೆಗಾಗಿ ತಗೊಂಡೋಗ್ತಾ ಇದ್ದೀನಿ ಅಂತಂದ್ಬಿಟ್ಟು ಎಲೆಯನ್ನು ತಗೊಂಡು ಬಂದು ನೀಟಾಗಿ ಒರೆಸ್ಬಿಡಿ. ಡಸ್ಟು ಅದು ಇದೆಲ್ಲ ಇದ್ದರೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ ಎಲೆ, ಮೃದುವಾಗಿರುತ್ತೆ, ತುಂಬ ನೀಟಾಗಿ ಹ್ಯಾಂಡಲ್ ಮಾಡಬೇಕು. ಆಮೇಲೆ ಈ ರೀತಿ ನಾಲ್ಕು ಕಡೆ ಅರಿಶಿಣ, ಕುಂಕುಮ, ಬೊಟ್ಟನ್ನು ಇಡಬೇಕು ಸ್ನೇಹಿತರೆ. ಈ ಥರ ಮಾಡಿಕೊಳ್ಳುವಾಗ ನಾವು ಪ್ರಕೃತಿ ದೇವಿಯನ್ನು ಕೇಳ್ಕೊಂಡಿರ್ತೀವಲ್ವ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅಂತ ಅಂದ್ಬಿಟ್ಟೆ ಶನಿ ತ್ರಯೋದಶಿಯ ದಿನ ಮಾಡ್ಕೊಳ್ಳೋದಕ್ಕೆ ನೀವು ಸ್ವಲ್ಪ ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಸಾಸಿವೆ ಅನ್ನೋದು ಶನಿದೇವರಿಗೆ ಹತ್ತಿರವಾದಂಥ ಒಂದು ವಸ್ತು ಆಗಿರುತ್ತೆ. ಇದನ್ನು ಸ್ವಲ್ಪ ಹಾಕಿಬಿಟ್ಟು ಅದ್ರ ಮೇಲೆ ಕಾಳು ಮೆಣಸನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಈ ರೀತಿ ಕಾಳು ಮೆಣಸನ್ನು ಹಾಕಿದ್ಮೇಲೆ ಮುಖ್ಯವಾಗಿ ಇಲ್ಲಿ ತಿಳಿಸುವಂಥದ್ದು ಸಕ್ಕರೆ. ಇದು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಜನ್ಮದೋಷಗಳು, ಶನಿ ದೋಷಗಳು ಹಾಗೂ ಶತ್ರುಗಳ ಒಂದು ಕುತಂತ್ರಕ್ಕೆ ನಾವು ಸಿಕ್ಕಾಕ್ಕೊಂಡಿದ್ದೀವಿ, ಅದರಿಂದ ಹೊರಗೆ ಬರಬೇಕು. ಈ ಥರ ಇರುತ್ತಲ್ವ, ಆ ಕಷ್ಟಗಳನ್ನೆಲ್ಲ ದೂರ ಮಾಡೋದಕ್ಕೆ, ದೂರ ಆಗಿ ನಮಗೆ ಎಲ್ಲವೂ ಸಂತೋಷವೇ ಸಿಗೋದಕ್ಕೆ ಸಕ್ಕರೆಯನ್ನು ಹಾಕುವಂಥದ್ದು. ಇದರಲ್ಲಿ ಎಲ್ಲವೂ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಒಂದು ಎಲೆ ಎಷ್ಟಾಗಲ ಇರುತ್ತೋ ಅದಕ್ಕೆ ಸರಿ ಹೋಗುವಂಥ ಇಷ್ಟು ಚಿಕ್ಕ ಚಿಕ್ಕದಾಗೆ ಹಾಕ್ಕೊಳ್ಬೇಕು ಈ ವಸ್ತುಗಳನ್ನೆಲ್ಲ. ತದನಂತರ ಹೊರಗಡೆ ಬಂದುಬಿಟ್ಟು ನಿಮ್ಮ ಹೊಸ್ತಿಲ ಹತ್ರ ಯಾವ ಕಡೆ ನಿಮಗೆ ಜಾಗ ಇರುತ್ತೆ, ಅನುಕೂಲ ಆಗುತ್ತೆ, ಆ ಕಡೆ ಇಡಬಹುದು. ಎಡಗಡೆ ಇಡಬಹುದಾ ಬಲಗಡೆ ಇಡಬಹುದಾ ಅಂತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎರಡೂ ಕಡೆ ಯಾವುದ್ರಲ್ಲಾದರೂ ಇಡಬಹುದು. ಈ ಥರ ಇಟ್ಟಾಗ ನಮಗೆ ಆ ಎಲ್ಲಿಲ್ಲದ ಧನದ ಆಕರ್ಷಣೆ ಅನ್ನೋದು ಆಗುತ್ತೆ. ಹುಡುಕ್ಕೊಂಡು ಕೊಡುವಂಥವರು ಯಾರೇ ಇದ್ದರೂ ಕೂಡ ವಾಪಸ್ ನಮಗೆ ದುಡ್ಡು ಕೊಡ್ತಾರೆ, ಅಥವಾ ನಾವೇ ಕೊಡೋದಿದ್ರೂ ಸಲೀಸಾಗಿ ಕೊಡೋದಕ್ಕೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಈ ಥರ ಇಟ್ಟುಬಿಟ್ಟು ತದನಂತರ ನೀವು ಅದನ್ನು ಮಾರನೇ ದಿನ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ಇನ್ನು ಮುಖ್ಯವಾಗಿ ಶನಿ ತ್ರಯೋದಶಿ ಇರೋದ್ರಿಂದ ಶನಿವಾರದ ದಿನ ಸೊಪ್ಪುಗಳು ಯಾವುದೇ ಇರಬಹುದು, ಯಾವುದೇ ರೂಪದಲ್ಲಿ ಆಗಿರಬಹುದು, ಸೊಪ್ಪು, ಹಾಗಲಕಾಯಿ ಚಿಪ್ಸ್ ಆಗಿರಬಹುದು ಅಥವಾ ಪಲ್ಯ ಆಗಿರಬಹುದು, ಈ ಥರ ಯಾವುದೇ ರೂಪದಲ್ಲೂ ಕೂಡ ಮಾಡಿಕೊಂಡು ತಿನ್ನಬೇಡಿ ಸ್ನೇಹಿತರೆ. ಈ ಥರ ತಿಂದಾಗ ಮತ್ತೆ ನಮಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಈ ದಿನ ಈ ವಸ್ತುಗಳನ್ನು ಅವಾಯ್ಡ್ ಮಾಡಿಬಿಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.